ಏನಾಗಲ್ಲ, ಒಂದ್ ನಿಮಿಷ ಕೂಗಾಡ್ಬೇಡಿ ಅಲ್ಲಿ. ಅದು ಆಡಿಯೋ ಆಡಿಯೋ.
ಸುಬ್ರಹ್ಮಣ್ಯ ಎಲ್ಲಿ?
ಬಿಚ್ಚಿ ಆನಂದ
ಕೂತ್ಕೊಂಡ್ರೆಲ್ಲ ಕೂಗಾಡ್ತಾರೆ, ನೋಡ್ಕೊಂಡ್ ತೆಗಿಯಪ್ಪ.
ಓದ್ ಓದ್.
ಚಿನ್ನದ ಜಟಾಮುಕುಟ ಒಂದು.
ಪೂರ ಇದು ಜಟಾಮುಕುಟ ಒಂದು.
ಇದಾ?
ಇದು ಕರ್ಣಕುಂಡಲ, ಇದು ತಾಟಂಕ ಹೇಳಿ.
ಚಿನ್ನದ ತಾಟಂಕ ಒಂದು.
ಇದು ತಾಟಂಕ. ಇದಿಷ್ಟು ಸೇರಿ ಒಂದು ಪೀಸಲ್ಲಿ ಇರುತ್ತೆ.
ಚಿನ್ನದ ಗಂಗೆ ಒಂದು.
ಇದು ಫುಲ್ ಒಂದು ಗಂಗೆ.
ಇದರಲ್ಲಿ ಎರಡು ಲೋಲಕಗಳು,
ಇರಪ್ಪ ಒಂದು ನಿಮಿಷ. ಹಾಂ.
ಇದಿಷ್ಟು ಒಂದು ಗಂಗೆ ಮೇಡಮ್ನವರೇ. ಇದು ಎರಡು ಲೋಲಾಕ ಹೇಳಿ ಎಷ್ಟು?
ಎರಡು ಲೋಲಕಗಳು, ಎರಡು ಕೆಂಪಿನ ಓಲೆಗಳು, ಹಣೆಯಲ್ಲಿ ಕೆಂಪಿನ ತಿಲಕ, ತಿಲಕದಲ್ಲಿ ಅರ್ಧ ಚಂದ್ರ, ಸಣ್ಣ ಕಲ್ಲಿನದು ಸಣ್ಣ ಮೂಗುತಿ ಒಂದು, ಒಟ್ಟು 7 ಕೆಂಪುಗಳು.
ಹ್ಮ್
1 2 3 4 5 6 7. ಇನ್ನೊಂದು ಹೇಳಿ.
ಬೆಳ್ಳಿಯ ಅರ್ಧ ಚಂದ್ರ ಒಂದು ಮತ್ತು ಬೆಳ್ಳಿಯ ತಿರುಪು ಒಂದು.
ಇದಿಷ್ಟು.
ಅಷ್ಟೇ ಮೇಡಮ್.
ಇದು ಪದಾರ್ಥದಾಯಿತು. ಇದನ್ನ ಫುಲ್ ಒಂದು ಕೊಡೋಕೆ ಮುಂಚೆ ಒಳಗಿಂದೆಲ್ಲ ನೋಡ್ಕೊಬಿಡಿ ಮೇಡಮ್, ಯಾಕೆ ಅದನ್ನು ಬೇಸ್ನ ನೋಡ್ಬೇಕು ಯಾವತ್ತು. ಇದನ್ನು ಹಿಂಗೆ ನೋಡ್ಕೊಳ್ಳಿ ಮೇಡಮ್. ಇದು ಏನೋ ಮಾಮೂಲಿ ಎಲ್ಲ ಹಂಗೆ, ಇವೆಲ್ಲ ಹಂಗೆ ಮಾಮೂಲಿ ಇರುವಂಥದ್ದು.
ಹ್ಮ್ ಇದಾ?
ತಲೆ ಎಲ್ಲ ಇವೆಲ್ಲ ಎತ್ತ ಹೋಯ್ತಾರಲ್ಲ, ಮೋಲ್ಡ್ ಮಾಡಿರ್ತಾರಲ್ಲ ಪೀಸ್ ಹಂಗೆ.
ಹ್ಮ್ ಹ್ಮ್ ಇಲ್ಲೊಂದಿದೆ,
ಅಲ್ಲೊಂದು
754. ಎಲ್ಲಿ ಹಿಂದೆಲ್ಲ ಇಡ್ರಿ.
ಇದು ಶಾಸನ ಇದೆ
ಇದ್ರ ಮೇಲೆ ಇರೋದಲ್ಲ,
ನೋಡಿ. ಇದು ತೊಲ ಲೆಕ್ಕ 900
ಇದನ್ನ ನೋಡ್ಕೊಂಬಂದು.
ಎಲ್ಲರೂ ಫುಲ್ ಇದ್ದಾರೆ ರವಿ ಅವರೇ, ಆ ಕಡೆಯಿಂದ ಬನ್ನಿ.
ತಾವೇ ಓದ್ಬೋದು.
ಕೋಟೆ ಶ್ರೀ ತ್ರಿನೇಶ್ವರ ಸ್ವಾಮಿಗೆ ಮೈಸೂರು ಶ್ರೀ ಮನ್ಮಹಾರಾಜರಾದ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ರವರ ಸೇವಾರ್ಥ.